Hi all thirty days fitness ಚಾಲೆಂಜಲ್ಲಿ ಡೇ ಟ್ವೆಂಟಿ ಫೈವ್ ಇವತ್ತು ಮಾರ್ನಿಂಗ್ ಎಂಪ್ಟಿ ಸ್ಟಮಕ್ಗೆ ಎ ಬಿ ಸಿ ಜ್ಯೂಸನ್ನ ತೊಗೊಂಡೆ ಆಪಲ್ ಬೀಟ್ರೋಟ್ ಮತ್ತು ಕ್ಯಾರೆಟ್ ಜ್ಯೂಸನ್ನು ತೊಗೊಂಡೆ ಹಾಗೆ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಸೋಕ್ ಮಾಡಿರೋವಂಥ ಡ್ರೈ ಫ್ರೂಟ್ಸನ್ನು ತೊಗೊಂಡೆ ರೆಗ್ಯುಲರ್ ಆಗಿ ಸಿಕ್ಸ್ ತರ್ಟಿಗೆ ಸೋಕ್ ಮಾಡಿರೋವಂಥ ಡ್ರೈ ಫ್ರೂಟ್ಸನ್ನು ತೊಗೊಳ್ತೀನಿ ಒನ್ ಅವರ್ ಬಿಫೋರ್ ಬ್ರೇಕ್ಫಾಸ್ಟ್ ಹಾಗೆ ಬ್ರೇಕ್ಫಾಸ್ಟ್ಗೆ ಹಾಲು ಎರಡು ಬ್ರೌನ್ ಬ್ರೆಡ್ಡು ಮತ್ತು ತೋಫು ಹಾಗೆ ಬಾಯ್ಲ್ಡ್ ಬ್ರಾಕೋಲಿಯನ್ನು ತೊಗೊಂಡಿದ್ದೀನಿ ಹಾಗೆ ಮಿಡ್ ಮಾರ್ನಿಂಗ್ ಕಿವಿ ಫ್ರೂಟನ್ನು ತೊಗೊಂಡಿದ್ದೀನಿ ಹಾಗೆ lunch one to two PM ಸಲಾಡನ್ನು ತೊಗೊಂಡಿದ್ದೀನಿ ಫುಲ್ ಪ್ರೋಟೀನಿಷಿಯಸ್ ಸಲಾಡ್ ಅಂತಲೇ ಹೇಳ್ಬೋದು ಹಾಗೆ evening four to five PM avocado ಜ್ಯೂಸನ್ನು ತೊಗೊಂಡಿದ್ದೀನಿ before workout at least one to one and half hour before ಏನಾದರೂ ತೊಗೊಳ್ಳೋದು ಬೆಸ್ಟು ಇಲ್ಲಾಂದರೆ ಫುಲ್ ವಾಮಿಟ್ ಸೆನ್ಸ್ ಆಗುತ್ತೆ ವರ್ಕೌಟ್ ಮಾಡೋದು ಕಷ್ಟ ಆಗುತ್ತೆ ಮತ್ತು ನೈಟ್ ಡಿನ್ನರ್ಗೆ eight to nine PM ಅಲ್ಲಿ ಕುಕುಂಬರ್ ಮತ್ತು ಬಾಯ್ಲ್ ಮಾಡಿರೋ ಅಂಥ ಸ್ವೀಟ್ ಪೊಟ್ಯಾಟೊ ವೆಜ್ಜೀಸ್ ಹಾಗೆ ಪನ್ನೀರನ್ನು ತೊಗೊಂಡಿದ್ದೀನಿ night before bed boil jeera water ಇದಾಗಿತ್ತು ಇಂದಿನ ವಿಡಿಯೋ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ thank you.